ನಮಸ್ಕಾರ ಇಡೀ ಕರ್ನಾಟಕ ಜನತೆಯವರಿಗೆ. ಕರ್ನಾಟಕ ಗೃಹ ಮಂಡಳಿ ಮುಖಾಂತರ ಈ ಆಕ್ಷನ್ ಮತ್ತೊಂದು ಹೊಸದಾಗಿ ಬಂದಿದೆ, ಡಿಸ್ಕಸ್ ಮಾಡೋಣ ಬನ್ನಿ. ಫಾಲ್ ಬಾಗಲಕೋಟೆ ಸಿಕ್ಕೇರಿಯಲ್ಲಿ ರೀಸೆಂಟ್ಲಿ ಕೂಡ ಕರೆದಿದ್ರು. ಇವಾಗ ಆಲ್ಮೋಸ್ಟ್ ಒಂದು ಸಾವಿರದ ಐದುನೂರು ನಿಮಗೆ ಸ್ಕ್ವೇರ್ ಫೀಟಲ್ಲಿ ಅಮೌಂಟ್ ಬರುತ್ತೆ. ಸೊ ನೀವು ಇ ಡಬ್ಲ್ಯೂ ಎಸ್ ಇದೆ, ಎಮ್ ಐ ಇದೆ, ಹೆಚ್ ಐ ಜಿ ಕೂಡ ಇದೆ. ಮತ್ತು ಬೇರೆ ಡಿಸ್ಟ್ರಿಕ್ಟ್ ಬಳ್ಳಾರಿಯಲ್ಲಿ ಕೂಡ, ಬಳ್ಳಾರಿ ಜಿಲ್ಲೆ ಅಂತರಲ್ಲಿ ಮನೆಗಳು ಇದ್ದಾವೆ, ಪ್ರತಿ ಇಪ್ಪತ್ತೆಂಟೂವರೆ ಲಕ್ಷ ಅಂತ ಹಾಕಿದ್ದಾರೆ. ಸೊ ನೆಕ್ಸ್ಟ್ ಬೀದರ್ ಜಿಲ್ಲೆ ಚಿಟ್ಟ ಬಡಾವಣೆಯಲ್ಲಿ ಈವನ್ ರೀಸೆಂಟ್ಲಿ ಕೂಡ ನಿಮಗೆ ಚಿಟ್ಟಾದಲ್ಲಿ ಆಲ್ಮೋಸ್ಟ್ ಆಲ್ ನಿಮಗೆ ಅಪ್ಲಿಕೇಶನ್ ಕರೆದಿದ್ರು, ಹೌದಾ, ನಾರ್ಮಲ್ ಆಗಿ. ಸೊ ಇಲ್ಲಿ ಕೂಡ ನಿಮಗೆ ಆಲ್ಮೋಸ್ಟ್ ಒಂದು ಸಾವಿರದ ಒಂದುನೂರ ಏಯ್ಟಿ ಫೋರ್ ರುಪೀಸ್ ಇದೆ, ಆಯ್ತಾ. ನಿಮಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಿರಿಯೂರು ಯರದಗಟ್ಟಿ ಕಡೆ ಕೂಡ ಅಲ್ಲಿ ನಿವೇಶನಗಳು, ಮೂಲ ನಿವೇಶನ ಸ್ಪೆಷ ಕಾರ್ನರ್ ಸೈಟ್ಗಳು ಕೂಡ ಇಲ್ಲಿ ಇದ್ದಾವೆ, with starting price of eight hundred. So next ನಿಮಗೆ ಇನ್ನೊಂದು ಚಿತ್ರದುರ್ಗ ಹಿರಿಯೂರು ಯರದಟ್ಟಿ ಮಧ್ಯಂತರ, ಓಕೆ, ಮಿಡಲ್ ಏನು ಇರುತ್ತಲ್ಲ, ಮಿಡ್ sites ಕೂಡ ಇಲ್ಲಿ ಅವೈಲೇಬಲ್. ಚಾಮರಾಜನಗರ ಜಿಲ್ಲೆ ಅಲ್ಲಿ ಕೂಡ ನಿಮಗೆ ಬಡಾವಣೆ ಮಧ್ಯಂತರ ಮಿಡ್ site ಕೂಡ ಇದ್ದಾವೆ. You can apply for that also, which is quite good. ಐದುನೂರು ರೂಪಾಯಿ ಏನೋ ಇದೆ, ಇದೆ ಸ್ಕ್ವೇರ್ ಫೀಟ್ಗೆ. ನೆಕ್ಸ್ಟ್ ದಾವಣಗೆರೆ ಜಿಲ್ಲೆ ಕುಂದಾವಾಡ್, ಅಲ್ಲಿ ಕೂಡ ನಿಮಗೆ ಮೂಲ ನಿವೇಶನ ಇದ್ದಾವೆ, ಸೊ ಆಗತ್ತೆ. ಮೈಸೂರು ಜಿಲ್ಲೆ ಕೂಡ ನಿಮಗೆ ಮೂಲ ನಿವೇಶನ ಕೂಡ ಇದ್ದಾವೆ. ಇಲ್ಲಿ ನಿಮ್ಗೆ ಗೊತ್ತೇ ಇದೆ, ಎರಡು ಸಾವಿರಕ್ಕೂ ಹೆಚ್ಚೇ ಇರುತ್ತೆ ಪ್ರೈಸು. ನೆಕ್ಸ್ಟ್ ಮೈಸೂರು ಜಿಲ್ಲೆ ಸೇಮ್, ಇದು ನಿಮಗೆ ಒಂದು ಸಾವಿರದ ಎಂಟುನೂರು ಬೀಳುತ್ತೆ. ಮಂಡ್ಯ ಜಿಲ್ಲೆ ಕೂಡ ಚಿಕ್ಕನಹಳ್ಳಿ ಬಡಾವಣೆ ಮೂಲ ನಿವೇಶನ ಕೂಡ ಇದ್ದಾವೆ, ಮಂಡ್ಯ ಜಿಲ್ಲೆ ಅಂತ ಹಾಕಿದ್ದಾರೆ. ಜೊತೆಗೆ ಹಾವೇರಿಯಲ್ಲ ಕೂಡ ಇದೆ, ಮತ್ತು ಮಂಗಳೂರು ಕೂಡ ಇದೆ. ಸೊ ನೆಕ್ಸ್ಟ್ ಕಲಬುರಗಿಯಲ್ಲಿ ಕೂಡ ಇದೆ. ಸೊ ನೋಡಿಕೊಂಡು ಅಪ್ಲೈ ಮಾಡಿ. ತುಮಕೂರಲ್ಲಿ ಕೂಡ ಇದೆ, ಯಾದಗಿರಿ. ಇವನ್ ಬೆಂಗಳೂರಲ್ಲಿ ಸಾಕಷ್ಟು ನಿಮಗೆ ಸೂರ್ಯನಗರ ಎರಡನೇ ಹಂತದಲ್ಲಿ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ ಅಂತ. ಸೊ ಎಲ್ಲಿ ನಿಮಗೆ ಕಾಂಪಿಟೇಷನ್ ಲೆಸ್ ಇರುತ್ತೆ ಅದನ್ನು ಕೂಡ ಅಪ್ಲೈ ಮಾಡಿ. ಯಾಕಂದರೆ ನನಗೆ ಗೊತ್ತಿದೆ ಬೆಂಗಳೂರಲ್ಲಿ ಸಾಕಷ್ಟು ಕಾಂಪಿಟೇಷನ್ ಹೈ ಆಗುತ್ತೆ, ಡೆಫಿನೆಟ್ಲಿ ನಿಮಗೆ ಸಿಗೋ ಚಾನ್ಸ್ ಕಡಿಮೆ. ಓಕೆ, ಸೊ ಅದಕ್ಕೆ ಸುಮ್ಮನೆ ನಿಮಗೆ ಅಪ್ಲಿಕೇಶನ್ ಫೀಸೆಲ್ಲ ವ್ಯರ್ಥ ಆಗುತ್ತೆ. ಸೊ ನೋಡಿಕೊಂಡು ಎಲ್ಲಿ ನಿಮಗೆ ಸೆಟ್ ಆಗುತ್ತೆ, ಓಕೆ, ಬಜೆಟ್ ಎಷ್ಟಿದೆ ನೋಡಿಕೊಂಡು ಅಪ್ಲೈ ಮಾಡಿ, ಆಯಿತಾ. ಸೊ ಇನ್ನೊಂದೇನಪ್ಪ ಅಂದರೆ ಲಾಸ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ ಬನ್ನಿ. So serial number one to fifty seven ಇರುತ್ತಲ್ಲ, ಆ ಹರಾಜನ್ನು ನಿಮಗೆ ಹತ್ತನೇ ತಾರೀಕು, ಓಕೆ, ಸೊ ಮಾರ್ಚ್ ಹತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಅಲ್ಲಿಂದ ಚಾಲೂ ಆಗುತ್ತೆ. ಸೊ ಮುಕ್ತಾಯ ನಿಮಗೆ ಹನ್ನೊಂದನೇ ತಾರೀಕು ನಿಮಗೆ ಮುಕ್ತಾಯವಾಗುತ್ತೆ. ಓಕೆ, ಸೊ ಈ ಹರಾಜು ನೋಂದಣಿ ನೀವೇನು ಮಾಡಬೇಕಪ್ಪ ಅಂತಂದರೆ ಆರಂಭ ದಿನಾಂಕ ಒಂದನೇ ತಾರೀಕಿಗೆ ಕೊಟ್ಟಿದ್ದಾರೆ, ವಿಚ್ ಇವತ್ತು ಆ್ಯಕ್ಚುಲಿ ಮೂರನೇ ತಾರೀಕು ನಿಮಗೆ ಹನ್ನೊ ಆಲ್ಮೋಸ್ಟ್ ಆಲ್ ನಿಮಗೆ ಕೊನೆಯ ದಿನಾಂಕ ಹತ್ತನೇ ತಾರೀಕಿಗೆ ನಿಮಗೆ ನಿಮಗೆ ಟೈಮ್ ಇದೆ. ಸೊ ಹನ್ನೊಂದು ಗಂಟೆ ಮಾರ್ನಿಂಗ್, ಆಯಿತಾ. ನೆಕ್ಸ್ಟ್ ನಿಮಗೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ನೀವು ಈ ಆಕ್ಷನ್ ಕೆ ಬಿ ಪೋರ್ಟಲ್ ಮುಖಾಂತರ ನೀವು ಭಾಗವಹಿಸ್ಬೋದು, ಆಯಿತಾ. ಪ್ರತಿಯೊಂದು ನೀವು ಸೈಟ್ಗೆ at least three hundred rupees twice ಆಗಿ ನೀವು ಎರಡು ಸತಿ ಬಿಡ್ಡನ್ನು ಮಾಡಿದ್ರೆ ನಿಮ್ಮ site ನಿಮಗೆ ಆಗುತ್ತೆ. ಮನೆ ಬೇಕಂದರೆ ಐದು ಸಾವಿರ, ಓಕೆ. ಸೊ ಆ ಒಂದು ಬಿಡ್ ಮೇಲೆ ನೀವು can go. But ಇವಾಗ ಮನೆ ಬರೀ ಕೆಲವೇ ಇದ್ದಾವೆ. ಸೊ ಹೋಪ್ ಅದಕ್ಕೆ ಕೂಡ ಸಾಕಷ್ಟು ಕಾಂಪಿಟೇಷನ್ ಬಂದೇ ಬರುತ್ತೆ. ಸೊ ಇಪ್ಪತ್ತೆಂಟು ಲಕ್ಷ ಬಳ್ಳಾರಿಯಲ್ಲೇ ಇದೆ ಅಲ್ವಾ. ಸೊ ಎನಿವೇ ಅದಕ್ಕೆ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ, ಇಲ್ಲಾಂದರೆ ಜಾಸ್ತಿ ಬಜೆಟ್ ಇಲ್ಲಪ್ಪ ಅಂತಂದರೆ you can go with the mid sites. Okay, so ವಿಡಿಯೋಗೆ ಲೈಕ್ ಮಾಡಿ. ಏನೇ ಸಂದೇಹಗಳಿದ್ದರೆ ನಿಮಗೆ WhatsApp number at seven eight nine two five seven five zero seven ನೈನ್ಗೆ WhatsApp ಮಾಡಿ. I will discuss if anything is there. Okay, give like if you are new to channel, subscribe and share to your best friends also. Thank you.